ನೋಡಿ ಆತ್ಮೀಯ ರೈತ ಬಾಂಧವರು, ನೋಡಿ ಇಲ್ಲಿ ಸರ್, ಇದು ಈ ಹ್ಯಾಡ್ ಐತಲ್ಲ, ಇದೀಗ ಇದು ಹಿಂಗೆ ಬಿಚ್ಕೊಳ್ಬೇಕಾಗಿತ್ತು ಹಿಂಗೆ, ಹೌದಾ?
ಹ್ಞೂ ಹಾಂ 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 ಹೊರಗೆ ಬರಬೇಕಿತ್ತು.
ಇದೈತಲ್ಲ, ಇದೀಗ ಹಿಂಗ್ ಬರ್ಬೇಕಾಗಿತ್ತು, ಹಿಂಗೆ ಹಿಂಗೈತಿ ಈಗ.
ಮೇ ಮೇಲೆ ಮುಂದಕ್ಕೆ ಹೋಗಿತ್ತು. ಹ್ಞೂ
ಹಿಂಗಿರೋದ್ರಿಂದ ಇಲ್ಲೆಲ್ಲ ಏನಾಗೈತೆ, ಇದು ಗಾಳಿ ಬೆಳಕು ಆಡ್ಲಂಗ ಆಗೈತೆ ಇಲ್ಲಿ ಒಳಗಡೆ, ಹೌದಾ?
ಹ್ಞೂ
ಗಾಳಿ ಬೆಳಕು ಆಡ್ಲಂಗ ಆತು. ಸೊ ನಾನು ಹೇಳೋದು ಹಿಂಗಿರ್ಬೇಕು ಹಿಂಗೆ.
ಅದೇ ಅದೇ
ಒಂದ್ ಒಂದು ಗಿಡದ ಡಿಸ್ಟೆನ್ಸ್ ನಾವು ಒಂಬತ್ತು ಒಂಬತ್ತು ಯಾಕೆ ಮಾಡ್ತೀವಿ ಅಂದ್ರೆ, ಇದ್ರದ್ದು ನಾಲ್ಕೂವರೆ ಇದ್ರದ್ದು ನಾಲ್ಕೂವರೆ ಹಿಂಗೆ ಕೂಡ್ಕೊಳ ಲೆಂತ್ ಅದು ಒಂಬತ್ತು ಅಡಿ ಹಚ್ಚೋದು.
ಹ್ಞೂ
ಯಾವುದೇ ಗಿಡ ಆದ್ರೂ ತೆಂಗಾದ್ರೆ ಹದಿನೆಂಟು ಅಡಿ ಮಾಡ್ತೀವಿ ನಾವು. ಯಾಕಂದ್ರೆ ಒಂದು ಹ್ಯಾ ಒಂದು ಹ್ಯಾಡ ಇನ್ನೊಂದು ಹ್ಯಾಡ ಹಿಂಗೆ ಕೂಡ್ಕೊಂಬಕ್ಕದು, ಅದು ಸಮೃದ್ಧವಾದ ಅಡಿಕೆ ತೋಟ. ಹಿಂಗಿತ್ತಂದ್ರೆ ಕೂಡ್ಕೊಳ್ಳಲ್ಲ, ಅವಾಗ ಅದು ಸಮಸ್ಯಾತ್ಮಕ ಅಡಿಕೆ ತೋಟ ಅಂತ ಕರಿತೀವಿ ನಾವು. ಇದು ಈಗ ಗೂಡು ಕಟ್ಕೊಂಡತ್ತಲ್ಲ ಇದು ಈಗ ಒಳಗಡೆ, ಅಲ್ಲೇನಾಗ್ತದೆ, ಸಕ್ಕಿಂಗ್ ಪೇಸ್ಟ್ ರಸ ಹೀರೋ ಕೀಟಗಳಿರ್ತದೆ, ಹುಳುಗಳು ಬಾಧೆ ಇರ್ತದೆ. ಅವೇನ್ ಮಾಡ್ತವೆ ಅಂತ ತಿಂತ ತಿಂತ ಆ ಹುಳ ಉತ್ಪಾದನೆ ಆಗೋದಕ್ಕೂ ಒಳ್ಳೆ ವಾತಾವರಣ ಈಗ. ಯಾಕಂದ್ರೆ ಅದಕ್ಕೆ ಹೊರಗಡೆಯಿಂದ ಗಾಳಿ ತಾಕಲ್ಲ ಸರಿಯಾಗಿ, ಮತ್ತೆ ಸರಿಯಾಗಿ ಸೂರ್ಯನ ಬೆಳಕು ಬಿದ್ದರೂ ಅದಕ್ಕೆ ರಕ್ಷಣೆ ಇರ್ತದೆ ಆ ಹುಳ ಉತ್ಪಾದನೆ ಆಗೋದು. ನೆಕ್ಸ್ಟ್ ಮಳೆ ಹೆಚ್ಚು ಬಿದ್ದರೆ ಮಳೆ ಇಫೆಕ್ಟ್ ಆಗ್ತದೆ, ಅದು ಬೇರೆ ಪ್ರಶ್ನೆ. ಸೊ ಅವಾಗ ಏನಾಗ್ತೈತೆ, ಆ ಹುಳ ಒಳಗಡೆನೆ ತಿಂದು ತಿಂದು ಆ ಒಂದ್ಸರಿ ಇಂಜೆಕ್ಟ್ ಆಗ್ತಂದ್ರೆ ಕೊಳೆಯಕ್ಕೆ ಸ್ಟಾರ್ಟ್ ಆಗ್ತದೆ. ಕೊಳಿತಾ ಕೊಳಿತಾ ಮೆತ್ತನ್ ಭಾಗ ಗರ್ಭಾವಸ್ಥೆ ಹಿಂಗೆ ಕೆಳಗಡೆ ಹೋಗ್ತದೆ. ಅವಾಗ ಏನಾಗ್ತೈತೆ, ಸುಳಿ ಸಡನ್ನ ಕೊಳತೋಗ್ತದೆ. ಅವಾಗ ಏನಾಗ್ತೈತೆ, ಸುಳಿ ಕೊಳೆ ರೋಗಕ್ಕೆ ಕನ್ವರ್ಟ್ ಆಗ್ತದೆ ಒಂದು. ಎರಡನೇದು, ಇದು ಈ ಹ್ಯಾಡ್ಗಳು ಹಿಂಗ್ ಹಿಂಗೆ ಇತ್ತು ಅಂತ ಅಂದ್ರೆ ಅದ್ರದ್ದು ಫುಡ್ ಪ್ರೊಡಕ್ಷನ್ ಸರಿಯಾಗಿ ಎಲೆಗಳ ಮೇಲೆ ಬಿಸಿಲು ಸರಿಯಾಗಿ ಬೀಳಲ್ಲ. ಹಿಂಗೆ ಬೀಳ್ಬೇಕಲ್ಲ, ಹಿಂಗೆ ಬಿದ್ರೇನೆ ಟೊಮೆಟೊ ಓಪನ್ ಆಗಿ ಅದು ಬಾಯಿ ತೆಗೆದ್ಬಿಟ್ಟು ಸೂರ್ಯನ ಬೆಳಕು ಇಲ್ಲಿಂದ ತಗೊಳೋದು, ಆಹಾರ ಎಲ್ಲ ತಗೊಂಡು ಫುಡ್ ಎಲ್ಲ ತಯಾರಿಸಿ ಎಲ್ಲದೂ ಕೂಡ ಸರ್ಕ್ಯುಲೇಟ್ ಆಗ್ತದೆ. ಬಟ್ ಅದು ಕಡಿಮೆ ಆಯ್ತು. ಅವಾಗ ಏನಾಯ್ತು, ಇದರ ಬೆಳವಣಿಗೆ ಕುಂಠಿತ ಆಗ್ತಾ ಹೋಗ್ತದೆ. ಆಮೇಲೆ ಇನ್ನೊಂದು, ನೀರು ಮಳೆಗಾಲದಲ್ಲಿ ಹಿಂಗ್ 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 ಬಿದ್ದಿದ್ರೆ ಹಿಂಗ್ ಕೆಳಗಡೆ ಡ್ರಾಪ್ಲೆಟ್ ಆಗ್ತಾ ಇರ್ತದೆ. ಅದು ಹಿಂಗಿರೋದ್ರಿಂದ ಹಿಂಗ್ ಬೀಳ್ತತಲ್ಲ, ಎಲ್ಲ ಎಲ್ಲಾ ನೀರು ಹಿಂಗೆ ಇದ್ರ ಮೇಲೆನೆ ಇಳಿತಾ ಇರ್ತದೆ.
ಅದೇ
ಹಿಂಗ್ ಇಳಿದಾಗೆ ಮಲೆನಾಡು ಸಾಗರ ಆ ಕಡೆ ಎಲ್ಲ ಹೋಗ್ಬಿಟ್ರೆ ಇಪ್ಪತ್ನಾಲ್ಕು ಗಂಟೆ ನೀರು ಬಿದ್ದು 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 ಪಾಚಿ ಎಲ್ಲ ಕಟ್ಕೊಂಡು ಫಂಗಸ್ ಕ್ರಿಯೇಟ್ ಆಗಿ ಅಡಿಕೆ ಗಿಡಗಳೇ ಸಾಯ್ತವೆ. ನನ್ನ ಅಬ್ಸರ್ವೇಷನ್ ನಾನು ಹೇಳೋದು. ಸೊ ಹಂಗೆ ಸಮಸ್ಯೆ ಆಗ್ತದೆ. ಇಂಥ ಗಿಡಗಳನ್ನ ಹಂಗೆ ಸಮಸ್ಯಾತ್ಮಕವಾಗಿ ಇಟ್ಕೋಬಾರ್ದು. ಇದು ಯಾಕೆ ಹಿಂಗೆ ಆಕತಿ ಅಂತ ಅಂದ್ರೆ, ನೆಲ ಗಟ್ಟಿ ಆದಾಗ, ಬೇರುಗಳು ಸರಾಗವಾಗಿ ಬೆಳೆಯಕ್ಕೆ ಆಗದೆ ಇದ್ದಾಗ, ಪೋಷಕಾಂಶಗಳು ಸರಿಯಾಗಿ ಸಿಗದೇ ಇದ್ದಾಗ ಈ ರೀತಿ ಸಮಸ್ಯೆ ಉದ್ಭವ ಆಗ್ತದೆ. ಇದು ಕ್ಲಿಯರ್ ಆಯ್ತಾ ಸರ್?
ಅದೇ ಅದೇ
ನಿಮ್ ಡೌಟ್ ಕೇಳಿದ್ರೆ ನಿಜವಾಗ್ಲೂ ಏನು ಕೇಳ್ತೀರಿ ನಾನು ಹೇಳ್ತೀನಿ.
ಹೌದು
ನಾನು ಬಂದಿರೋದು ಅದು ಅದೇ ಸಾರ್ಥಕ ಆಗೋದು.
ಹೌದು.
ಏನು ಸಂಕೋಚ ಪಟ್ಕೋಬೇಡಿ. ನಿಮ್ಮಿಂದನೂ ಕಲಿಯೋದು ನಾನಿದೆ, ಅಲ್ಲಿ ನೋಡಿ ಕಲ್ತಾನೆ, ನನ್ನ ಇದನ್ನ
ಇಲ್ಲಿ
Thanks.
ನೋಡಿ ನೀವು ಕಲಿಯೋದಿರ್ತದೆ.
ನಮ್ಮದು ಇದರ ಬಾವಿ.
ಆಯ್ತು ಸರ್, ಮುಂದೆ ಹೋಗೋಣ.
ಬರ್ರಿ.
ಓಕೆ ಮಾಡಿರ ಸರ?
ಹಾಂ, ಮಾಡೀನಿ ರೀ.
ಹಾಂ, ಈಗ ಒಂದು ಡಿಫ್ರೆನ್ಸು, ಔಷಧಿ ಹೊಡೆದದ್ದು ಮತ್ತೆ ಹೊಡೆದಿರೋದು ಅಕ್ಕಪಕ್ಕ ಎಲ್ಲಾದ್ರೂ ಸಿಗ್ತತ?
ಇಲ್ಲಿ ಎಲ್ಲದಕ್ಕೂ ಹೊಡೆದಾರ.
ಎಲ್ಲ ಹೊಡ್ದೀನಿ ರೀ, ದಾರಿನಾಗೂ ಹೊಡ್ದೀವಿ.
ಇವು ಅಷ್ಟು ಹೊಡೆದ್ಬಿಟ್ರಿ ಈಗ.
ಹಾಂ
ಹಾ, ಹಂಗಾದ್ರೆ ಇಲ್ಲಿ ಈಗ ಹೊಡೆಯೋದ್ಕಿಂತ ಇದು ನೋಡಿ, ಇದು ಏನಾಗೈತೆ ಸ್ವಲ್ಪ ಡಲ್ ತರ ಕಾಣ್ತೈತಿ ಇದು.
ಹಾಂ
ಈ ಎಲೆ ಡಲ್ ಡಲ್ ಆಗೈತೆ ಅಂದ್ರೆ ಕಾಣ್ತೈತಲ್ಲ ಇಲ್ಲಿ ಈಗ ಇದ್ರದ್ದು ಮುಖಚರಿ ಅಷ್ಟಿಲ್ಲ.
ಹ್ಞೂ
ಅಂದ್ರೆ ಈ ಔಷಧಿ ಸಿಂಪಡಣೆ ಮಾಡಿದ್ರೆ ಇದ್ರ ಮೇಲೆ ಶಿಲೀಂಧ್ರ ಇತ್ತಲ್ಲ, ಇದೆಲ್ಲ ಇದೆಲ್ಲ ಇದು ಸೆಲ್ಸ್ ಎಲ್ಲ ಇತ್ತಲ್ಲ, ಇದ್ರ ಇಲ್ಲ ಅದು ಕ್ಲೋರೋಫಿಲ್ ಎನ್ಹಾನ್ಸ್ ಆಗಕ್ಕೆ ಇದಿಲ್ಲಲ್ಲ, ಪತ್ರ ಹರಿತಾಗ್ಲಿ ಮತ್ತೊಂದು ಟೊಮೆಟೊ ಇಲ್ಲಲ್ಲ ಇದೀಗ.
ಹ್ಞೂ ಹ್ಞೂ
ಅದೆಲ್ಲ ಶಿಲೀಂಧ್ರನಾಶಕ ಸಿಂಪಡಣೆ ಮಾಡಿರೋದ್ರಿಂದ ಇದೆಲ್ಲ ಕಂಟ್ರೋಲಿಗೆ ಬಂದೈತಿ. ಮತ್ತೆ ಇಲ್ಲೆಲ್ಲ ಸಿಂಪಡಣೆ ಮಾಡಿರಲ್ಲ, ಇಲ್ಲೆಲ್ಲ ನೋಡಿಲ್ಲ ಕರೆಕ್ಟಾಗಿ ಆಗೈತಿ ಇದು. ಅಂದ್ರೆ ಸೆವೆಂಟಿ ಟೂ ಅವರ್ಸಲ್ಲಿ ಫುಲ್ ಫಲಿತಾಂಶ ಬಂದ್ಬಿಡ್ತೈತಿ. ಯಾವುದೇ ಒಂದು ಇದು ಮಾಡಿ ಟ್ವೆಂಟಿ ಫೋರ್ ಅವರ್ಸಲ್ಲೇ ರಿಯಾಕ್ಟ್ ಆಗ್ಬಿಡ್ತದೆ. ಬಟ್ ಎಪ್ಪತ್ತೆರಡು ಗಂಟೆಯಲ್ಲಿ ಹ್ಯೂಮನ್ ಬಾಡಿ ಆಗಲಿ ಪ್ಲಾಂಟ್ ಬಾಡಿ ಆಗಲಿ ಅದ್ರದ್ದು ಏನು ಒರಿಜಿನಾಲಿಟಿ ನಮಗೆ ಗೊತ್ತಾಗ್ತದೆ. ನೋಡಿ, ಮಧ್ಯೆ ಔಷಧಿ ಹೊಡೋಕ್ಕಿಂತ ಹಿಂಗಿರ್ಲಿಲ್ಲ ಇದು, ಇದೆಲ್ಲ ನೈಸ್ ಆಗೈತೆ ನೋಡಿ ಇದು.
ಸ್ವಲ್ಪ ರಫ್ ಆಯ್ತು ಅವಾಗ.
ಆ ರಫ್ ಇತ್ತು ಅವಾಗ, ಈಗೆಲ್ಲ ನೈಸ್ ಆಗೈತೆ ನೋಡಿ. ನೀವು ಔಷಧಿ ಹೊಡೆದು ಕೆಲಸ ಮಾಡಿದವಂತ ಇಲ್ಲೇ ಗೊತ್ತಾಗ್ತದೆ. ಬಟ್ ಇದು ಫುಡ್ ನಾವು ಕೊಟ್ಟಿದ್ದೀವಲ್ಲ, ಡೈಜೆಷನ್ ಮಾಡ್ಕೊಂಡು ಅದು ದಿನದಿಂದ ದಿನ ಕಳೆದ್ಮೇಲೆ ನಿಮಗೆ ರಿಸಲ್ಟ್ ಚೆನ್ನಾಗಿ ಗೊತ್ತಾಗ್ತದೆ. ಇಷ್ಟು ಇದು ಈ ಈ ಗಿಡದಲ್ಲಿ ಅಬ್ಸರ್ವ್ ಮಾಡ್ಬೋದು. ಓಕೆ, ಆಮೇಲೆ ಹುಳ ಪಳ ಇದ್ದವೆಲ್ಲ ಸತ್ತೋಗಿರ್ತವೆ ಔಷಧಿ.
ಜಾಡ.
ಹ್ಞೂ ಜಾಡು ಇಲ್ಲ, ಇದ್ರಾಗ ಏನಿಲ್ಲ, ಎಲ್ಲ ಸತ್ತೋಗಿದಾವು. ಇಲ್ಲ ಅಂದ್ರೆ ಅಲ್ಲಿ ಇಲ್ಲಿ ಏನಾದರೂ ಹುಳ ಪಳ ಇದ್ರೆ ಇಲ್ಲಿ ಸುಳಿ ತಿಗಣೆ ಎಲ್ಲ ಇರ್ತಾವಲ್ಲ ಇಲ್ಲೆಲ್ಲ ನೋಡಿ, ಏನಿಲ್ಲ, ಎಲ್ಲ ವಾಶೌಟ್ ಆಗಿದಾವೆ. ಆ ಸುಳಿ ತಿಗಣೆ ಇದ್ರೆ ತೋರಿಸ್ತೀನಿ. ಇಲ್ಲಿ ಪ್ಯಾಚ್ ಆಗೈತಲ್ಲ, ಇಲ್ಲಿ ಇಲ್ಲಿ ಕೆರೆ ತಿಂತವೆ ಹಿಂಗೆ. ಈ ಕೆರೆ ತಿಂದಾಗೆ ಅದ್ರ ಆ ಸುಳಿ ತಿಗಣೆ ಎಂಜುಲ್ ಅದ್ರ ಮೇಲೆ ಬಿಟ್ಟಾಗ ಅದು ಆಸಿಡ್ ಆಗಿ ಇದನ್ನ ಸುಟ್ಟಾಗ್ತದೆ.
ಹ್ಞೂ
ಆವಾಗ ಅದು ಬ್ಲಾಕ್ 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 ಥರ ಆಗ್ತದೆ.
ಹ್ಞೂ ಪ್ಯಾಚ್ ಪ್ಯಾಚ್
ಹಾಂ, ಮಿಲಿ ಬಗ್ಸ್ ಅಂತ ಕರಿತೀವಲ್ಲ ಅವು, ಅವೆಲ್ಲ ಕ್ಲಿಯರ್ ಆಗಿದಾವೆ. ಅದ್ರಾಗೆಲ್ಲ ಸೇರ್ಸೆ ಕೊಟ್ಟಿದ್ದೆ ನಾನು. ಹೋಗೋಣ ನೆಕ್ಸ್ಟ್. ಇದು ಬಿಸಿಲಿಗೆ ಈಗ ಇಂಥ ಸಂದರ್ಭದಲ್ಲಿ ನೋಡಿ, ಇದೆಲ್ಲ ಹೋಗೈತಿ ಇದು. ಇಂಥ ಸಂದರ್ಭದಲ್ಲಿ ನೀವು ಇದಕ್ಕೆ ಸುಣ್ಣ ಹೊಡಿಬೇಕಲ್ಲ,
ಹಿಂದೆ ಬರ್ತಾ ಹೊಡಿತಾ ಬರ್ತಾರೆ.
ಹಾ ಸುಣ್ಣ ಹೊಡಿತೀರಲ್ಲ, ಸುಣ್ಣನ ಸರಿಯಾಗಿ ಹೊಡಿಬೇಕು. ಒಂದು ಇದಕ್ಕೆ ಕಾಪರ್ ಆಕ್ಸಿ, ಇದು ಕಾಪರ್ ಸಲ್ಫೇಟ್ ಮೈಲು ತುತ್ತ ಐತಲ್ಲ,
ತಂದೆ
ಮೇಲೆ
ಅದನ್ನ ಮಿಕ್ಸ್ ಮಾಡ್ಕೊಂಡು ಹೊಡಿಬೇಕು. ಇದು ಕೊಳಿತಿರ್ತೈತಲ್ಲ, ಇದನ್ನೆಲ್ಲ ತಡೆಗಡ್ತದೆ. ಬಟ್ ನಾವು ಒರಿಜಿನಾಲಿಟಿ ಹೇಳೋದು, ನಮ್ಮ ಹಲ್ಲು ಒಂದ್ಸರಿ ಡ್ಯಾಮೇಜ್ ಆದ್ರೆ ಏನೇ ಸಿಮೆಂಟ್ ಹಾಕಿದ್ರು ತಾತ್ಕಾಲಿಕ ಇರ್ತದೆ.
ಅದು ಮುಂದೆ ಜಾಸ್ತಿ ಆಗಲಿಲ್ಲ.
ಈ ಆ ಆಗ್ಲಂಗೆ ಅಷ್ಟೇ ಪ್ರಿಕಾಷನರಿ ಯೂಸ್ ಮಾಡ್ಬೋದು. ಬಟ್ ಇದು ಅಷ್ಟೇನೆ. ಆಮೇಲೆ ಇದು ಇದು ಹಿಂಗೆ ಯಾಕೆ ಇದು ಅಷ್ಟು ಇದಿಲ್ಲ ಅಂದ್ರೆ ಸ್ಟ್ರೆಂತ್ ಇಲ್ಲ. ನಾನು ಹೇಳೋದು ಇದು ಇದು ಅಡಿಕೆ ಗಿಡ ಪೋಷಕಾಂಶಗಳ ನ್ಯೂನತೆಯಿಂದ ಹಂಗಾಗಿರ್ತದೆ ಮೇಯ್ನು. ಸರಿಯಾಗಿ ನಾವು ಏನು ಪೋಷಕಾಂಶಗಳು ಕೊಡಲಿಲ್ಲ ಅಂದರೆ ಇದನ್ನ ಸಿಗಲ್ ನೋಡಿ, ಇದು ಸ್ಕೆಚ್ ಅಂತ ಕರಿತೀವಲ್ಲ ಕೆಲವೊಂದು ಎಲ್ಲ ನಾವು ನೋಡ್ತೀವಲ್ಲ, ಹಂಗಿಲ್ಲ ಇದು ಅಡಿಕೆ ತೋಟ.
ಅದು
ಈ ಗಿಡ ನಾನು ಎಸ್ಪೆಷಲಿ ಹೇಳೋದು. ಮತ್ತು ಆ ಗಿಡ ಚೆನ್ನಾಗೈತೆ, ನಿಮ್ಮ ಎದುರುಗಡೆ ಕಾಣ್ತೈತಲ್ಲ ಅದು, ಅದು ನೋಡಿ, ಅದ್ರ ಆರೋಗ್ಯನೂ ಚೆನ್ನಾಗೈತೆ, ಅದ್ರ ಗಿಡನೂ ಚೆನ್ನಾಗೈತೆ. ಅದಕ್ಕೆ ಇದಕ್ಕೆ ಇದನ್ನ ಎರಡು ಕಟ್ ಮಾಡಿ ಸೆಲ್ಸ್ ಅನ್ನ ಡಿವೈಡ್ ಮಾಡಿ ನೋಡಿದ್ರೆ ಇದು ರಿಚ್ ಸೆಲ್ಸ್ ಇಲ್ಲ ಇದ್ರೊಳಗಡೆ.
ಇದು ಸ್ವಲ್ಪ ರೋಡ್ ಇರೋದಕ್ಕೆ ಸ್ವಲ್ಪ ಹಾರ್ಡನ್ ಆಗಿತ್ತು.
ಹಾ ಅಲ್ಲ, ನಾ ಇರ್ಬೋದು, ನಾನು ಅದ್ರ ಬಗ್ಗೆ ಎಲ್ಲ ಇದ್ರ ಶರೀರ ನೋಡಿ ಹೇಳಕತ್ತೀನಿ ನಾನು. ಹಾ, ಅದು ನ್ಯೂನ್ಯತೆ ಆಗಿರ್ತದೆ. ಇಂಥವಳನ್ನ ಸರಿದೂಗಿಸ್ಕೊಬೇಕು. ಓಕೆ, ಬೆಳಕು ಹಿಂಗ್ ಬೀಳ್ತೈತೆ, ಹಿಂಗೆ ನೋಡಿ, ಹಿಂಗೆ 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 ಬೀಳ್ತೈತೆ. ಇದು ಪ್ಲಾಂಟ್ ಇನ್ನೊಂದು ಸ್ವಲ್ಪ ಹೈಟ್ ಹೋಗ್ಬಿಡ್ತಂದ್ರೆ ಅದ್ರ ನೆರಳು ಇದ್ರ ಮೇಲೆ ಬೀಳ್ತೈತೆ, ಅವಾಗ ಇಷ್ಟು ಸುಡಲ್ಲ. ಪ್ಲಾಂಟ್ ಇನ್ನೂ ಹೈಟ್ ಹೋಗ್ಬೇಕು, ಅವಾಗ ಅದ್ರ ನೆರಳು ಇದ್ರ ಮೇಲೆ ಬೀಳ್ತದೆ, ಅಷ್ಟು ಸುಡಲ್ಲ. ಇಲ್ಲಾಂದ್ರೆ ಈಗ ಏನಾಗ್ತದೆ, ಸುಡಂತ ಹೋಗ್ತೈತೆ. ಈ ಇದಕ್ಕೆ ಫೈನಲ್ ಪರಿಹಾರ ಏನಂದ್ರೆ ಈ ಗಿಡಗಳು ಎತ್ತರ ಆದಾಗ ಅದ್ರ ನೆರಳು ಇದಕ್ಕೆ ಬೀಳ್ಬೇಕು. ಇಲ್ಲಿ ಸ್ಪೇಸ್ ಭಾಳ ಆಗಿರೋದ್ರಿಂದ ಇದು ಸುಡ್ತಾ ಐತೆ. ಈಗ ಸ್ಪೇಸ್ ಏನಾದ್ರೂ ಇಲ್ಲಿ ಪಕ್ಕದಾಗ ಇಲ್ಲೇ ಇದ್ಬಿಟ್ಟಿದ್ರೆ ಇದ್ರ ನೆರಳು ಇದ್ರ ಮೇಲೆ ಬಿದ್ಬಿಡ್ತಿತ್ತು, ಅಷ್ಟು ಸುಡ್ತಾ ಇರ್ಲಿಲ್ಲ. ಓಕೆ, ನೆಕ್ಸ್ಟ್. ಯಾಕೆ ಅಂದ್ರೆ ಈ ಇಡೀ ಈ ಶರೀರ ಇದ್ರನ್ನ ತಗೊಂಡ್ರೆ ನಾವು ಹಸಿರಿನ ಅಂಶ ಕಡಿಮೆ ಐತಿ.
ಹೌದು
ಅಟ್ ಎ ಟೈಮಲ್ಲಿ ಏನಾಗೈತೆ ಅಂತ ಅಂದ್ರೆ ಸಮ ಸಮಾನವಾಗಿನೇ ಎಲ್ಲ ಕಡೆ ಅದು ಏನಾಗೈತಿ, ಅದೇ ರೀತಿ ಲಕ್ಷಣಗಳು ಕಾಣ್ತಾ ಇದಾವೆ. ಬೇರಿಗೆ ಏನಾದರೂ ಶಿಲೀಂಧ್ರಗಳು ಅದಕ್ಕೆ ಅಟ್ಯಾಕ್ ಆದ್ರೆ ಫುಡ್ ಇಲ್ಲಿಂದ ಸಪ್ಲೈ ಆಗಲ್ಲಲ್ಲ, ದಿನದಿಂದ ದಿನಕ್ಕೆ ಒಂದೇ ಟೈಮಲ್ಲಿ ಇದಕ್ಕೆ ಈ ರೀತಿ ಲಕ್ಷಣ ಕಾಣ್ತತೆ. ಮತ್ತೆ ಅಲ್ಲಿ ಕಾಣ್ತಿರೋದು ಅದು ಹಿಡಿಮುಂಡಿಗೆ ರೋಗ ಅಂತ ನಾನು ಹೇಳ್ದೆ ನಾನು ನಿಮ್ಗೆ, ಅದು ಹಿಡಿಮುಂಡಿಗೆ ರೋಗನೇ.
ಹೌದು
ಮತ್ತೆ ಈಗ ನೋಡಿ, ಇದು ಇದು ಇಷ್ಟು ದಪ್ಪ ಬಂದೈತೆ, ಇದು ಹಿಂಗ್ ಬಂದದ್ದು ಹಿಂಗ್ ಹೋಗ್ಬಾರ್ದು, ಹಿಂಗೆ ಹಿಂಗ್ ಬಂದದ್ದು ಹಿಂಗೆ ಹೋಗ್ಬೇಕು.
ಅದೇ
ಹಿಂಗ್ ಬಂದದ್ದು ಹಿಂಗ ಗೋಪುರ ಆಕಾರ ಸ್ಟ್ರಕ್ಚರ್ ಅಲ್ಲಿ ಹೋಗ್ತೈತಿ ಅಂತ ಅಂದ್ರೆ ಇದು ಇದು ಆಹಾರದ ನ್ಯೂನ್ಯತೆ.
ಅಡಿಗೆ ಹೌದು.
ಮೇನ್ ಆಹಾರದ ನ್ಯೂನತೆ ಅಂದ್ರೆ ನೆಲ ಬಿಗಿಯಾಗಿರೋದು, ಪೋಷಕಾಂಶಗಳು ಸರಿಯಾಗಿ ಸಿಗದೆ ಇರೋದು. ಆ, ಮತ್ತೆ ಇದು ಹಚ್ಚ ಹಸಿರಾಗಿರ್ತವೆ, ಗಣ್ಣುಗಳೆಲ್ಲ ದೂರ ದೂರ ಬಂದಿದೆ ನೋಡಿ, ಇಲ್ಲಿ ಕಾಣ್ತೈತೆ ದೂರ ದೂರ ಇರೋದು, ಅದೇ ಇಲ್ಲಿ ಇಲ್ಲಿ ಕಾಣ್ತತೆ ಇಷ್ಟು ದೂರ ದೂರ ಕಾಣುತ್ತಾ ಆದರ್ಶ?
ಹ್ಞೂ
ಹಾಂ ಹಾಂ.
ಹ್ಞೂ
ಇಲ್ಲಿ ನೋಡಿ, ಇಷ್ಟು ದೂರ ದೂರ ಕಾಣ್ತತ್ತಲ್ಲ ಇದೀಗ. ಅಲ್ಲಿ ಹತ್ತತ್ರ ಬಂದೈತೆ ಮೇಲ್ಗಡೆ, ಇಲ್ಲಿ ದೂರ ದೂರ ಬಂದೈತೆ, ಮತ್ತೆ ಇಲ್ಲಿ ಹತ್ರ ಐತೆ.
ಹಾಂ
ಈ ಸಂದರ್ಭದಲ್ಲಿ, ಈ ವಯಸ್ಸಿನ ಸಂದರ್ಭದಲ್ಲಿ ನೀವು ಈ ಈ ಇಲ್ಲಿ ಏನಾದ್ರೂ ಇಂಟರ್ ಕ್ರಾಪ್ ಹಾಕಿದ್ರೆ ಅಥವಾ ಏನೋ ಹಾಕ್ಲಂಗೆ ಇದೇನೋ ಸೆಣಬು ಹಾಕಿದ್ರಿ, ಹಟ್ಟಿ ಗೊಬ್ಬರಗಳನ್ನು ಜಾಸ್ತಿ ಹಾಕಿದ್ರಿ, ಅವಾಗ ಏನಾಗ್ತತೆ, ಇದು ಬಹಳ ಹಚ್ಚ ಹಸಿರು ಇರ್ತೈತೆ ಆ ಟೈಮಲ್ಲಿ. ಹಚ್ಚ ಹಸಿರು ಅಂದ್ರೆ ಕಡು ನೀರಿ ಹಸಿರು, ಹಸಿರುಕ್ಕಿಂತ ಹೆಚ್ಚು ಹಸಿರು ಇರ್ತೈತೆ. ಅವಾಗ ಏನಾಗ್ತತೆ, ಇದಕ್ಕೆ ಸಾರಜನಕ ಜಾಸ್ತಿ ಆಗ್ತತಿ. ಹೆಂಗೆ ಸಾರಜನಕ ಜಾಸ್ತಿ ಆಗ್ತತೆ ಅಂದ್ರೆ ಈ ಹಟ್ಟಿ ಗೊಬ್ಬರಗಳಲ್ಲಿ ಸಾರಜನಕ ಜಾಸ್ತಿ ಇರ್ತದೆ, ಹೌದಾ?
ಹ್ಞೂ
ನೆಕ್ಸ್ಟ್ ನಾವು ಕೃತಕವಾಗಿ ನೀವೇನೋ ಪಪ್ಪಾಯ ಹಾಕಿದ್ದೀನಿ ಅಂದ್ರೆ ಅವಾಗ ಏನಾಗ್ತದೆ, ಪಪ್ಪಾಯ ಹಾಕಿದಾಗ ನಾವು ಸಾರಜನಕನ ಗೊಬ್ಬರದ ಮುಖಾಂತರ ಫೀಡ್ ಮಾಡೇ ಮಾಡ್ತೀವಿ ಇದಕ್ಕೆ.
ಹಾಂ ಹೌದು
ಅಲ್ಲಿ ಒಂದು ಸಾರಜನಕ ಆ ಎಲೆದರ್ಕಲು ಉಲ್ಡ್ ಏನಾದ್ರು ಬಿದ್ದು ಕೊಳತು ಗಳಿತ ಆದಾಗ ಅದರಿಂದನೂ ಸಾರಜನಕ ಜಾಸ್ತಿ. ಒಟ್ಟಾರೆ ನಾನು ಹೇಳೋದೇನು, ಹಟ್ಟಿ ಗೊಬ್ಬರಗಳು ಅಥವಾ ಸಾವಯವ ಗೊಬ್ಬರದಿಂದ ಜಾಸ್ತಿ ಫೀಡ್ ಮಾಡಿದ್ರೆ ಸಾರಜನಕ ಜಾಸ್ತಿ ಆಗ್ತದೆ. ಕೃತಕ ಗೊಬ್ಬರ ಹಾಕಿದ್ರೆ ಸಾರಜನಕ ಜಾಸ್ತಿ ಆಗ್ತದೆ. ವಾತಾವರಣದಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ಏನಿರ್ತದೆ, ನೈಟ್ರೋಜನ್ ಇರ್ತದೆ. ಆ ಟೈಮಲ್ಲಿ ಅದು ಎಕ್ಸಸ್ ನೈಟ್ರೋಜನ್ ಆದಾಗ ಬೇರೆ ಬೇರೆ ಪೋಷಕಾಂಶಗಳು ಇರ್ತಾವಲ್ಲ, ಯಾವುದು ಕಬ್ಬಿಣ ಆಗಲಿ ಮೆಗ್ನೀಷಿಯಂ ಆಗಲಿ, ಅದನ್ನ ತಗೊಳಕ್ಕೆ ಬಿಡಲ್ಲ ಅದು. ನೆಕ್ಸ್ಟ್ ಪೊಟ್ಯಾಶ್ ಇರ್ತೈತಲ್ಲ, ರೆಸಿಸ್ಟೆನ್ಸ್ ಪವರ್ ಬಿಲ್ಡ್ ಆಗ್ಬೇಕಂದ್ರೆ ಪೊಟ್ಯಾಶ್ ಬೇಕೇ ಬೇಕು, ಅದನ್ನು ತಗೊಳಕ್ ಬಿಡಲ್ಲ ಅದು. ಅವು ಚೈನ್ ಲಿಂಕ್ ಇದ್ದಂಗೆ ಒಂದಕ್ಕೊಂದು ಆಹಾರಗಳು. ಅವಾಗ ಏನಾಗ್ತತೆ, ಇದು ನೈಟ್ರೋಜನ್ ಏನು ಮಾಡ್ತತೆ, ಶರೀರ ದಷ್ಟಪುಷ್ಟವಾಗಿ ಹಂಗೆ ಏರ್ಕೆಂತ ಹೊಂಟ್ಬಿಡ್ತದೆ. ಅದು ಶರೀರವನ್ನು ದಷ್ಟಪುಷ್ಟ ಬೆಳೆಸೋದೇ ಯೂರಿಯಾದ ಕೆಲಸ. ಈಗ ರೈತರು ಏನು ಮಾಡ್ತಾರೆ, ಬೇಗ ಬೇಗ ಬೆಳಿಬೇಕಂದ್ರೆ ಯೂರಿಯಾ ಗೊಬ್ಬರ ಹಾಕ್ಬಿಡ್ತಾರೆ. ಯೂರಿಯಾದಲ್ಲಿ ನೈಟ್ರೋಜನ್ ಜಾಸ್ತಿ ಇರ್ತದೆ. ಮತ್ತೆ ಆಮೇಲೆ ಆ ನೈಟ್ರೋಜನ್ ಎಕ್ಸಸ್ ಆಯ್ತು ಅಂದ್ರೆ ಆ ಹ್ಯಾಡ್ಗಳು ಕಡಿಮೀಲಿ ಕಂದು ಹಸಿರು ಹೊಂದಿರ್ತಾವಲ್ಲ, ಆವಾಗ ಅದು ಬೇರೆದನ್ನ ತಗೊಳಕ್ ಬಿಡೋದಿಲ್ಲಲ್ಲ. ಈ ಬೇರೆ ಲವಣಾಂಶಗಳು ಮತ್ತೆ ನ್ಯೂಟ್ರಿಯೆಂಟ್ಸ್ ಅನ್ನ ತಗೊಳಕ್ ಬಿಡಲ್ಲ. ಶರೀರ ಒಂದೇ ಸರಿಯಾಗಿ ಬೆಳೆಯೋದಕ್ಕೆ ಆಸ್ಪದ ಆಗ್ತತ್ತಲ್ಲ, ಆವಾಗ ಇದು ಫ್ರೂಟು ಸರಿಯಾಗಿ ಸೆಟ್ಟಿಂಗ್ ಆಗಲ್ಲ, ಫ್ಲವರು ಸರಿಯಾಗಿ ಸೆಟ್ಟಿಂಗ್ ಆಗಲ್ಲ. ಆ ಯೂರಿಯಾ ಒಂದೇ ಡಾಮಿನೆಂಟ್ ಕ್ಯಾರೆಕ್ಟರ್ ಬಿಲ್ಡ್ ಮಾಡ್ಕೊಂಡು ಬೇರೆದನ್ನು ತಗೊಂಡಂಗೆ ಹತ್ತಂಗ್ ಬಿಡ್ತೈತೆ. ಅದಿಮಿದಾಗ ಏನಾಗ್ತೈತಿ, ಈ ಗಣ್ಣುಗಳು ದೂರ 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 ಬರ್ತವೆ. ಇದು ಮೇನ್. ಇದು ಅದಕ್ಕೆ ಹೇಳೋದು ವೈಜ್ಞಾನಿಕವಾಗಿ ಯೂರಿಯಾನ ಜಾಸ್ತಿ ಹಾಕಬಾರ್ದು, ಶರೀರ ಬೆಳೀತೈತೆ. ಎಕ್ಸಾಂಪಲ್ ಎಷ್ಟು ಬ್ಯೂಟಿಫುಲ್ ಅಂದ್ರೆ, ಒಂದು ತಿಪ್ಪೆ ಗೊಬ್ಬರದಲ್ಲಿ ಒಂದು ಭತ್ತ ಸಸಿ ಹಾಕಿ ಸಖತ್ತ ಬೆಳೀತೈತೆ. ಅದೇ ಸ ಬೀಜವನ್ನ ನಾವು ಬೇರೆ ಲ್ಯಾಂಡಲ್ಲಿ ಹಾಕಿ ಅದಕ್ಕೂ ಗೊಬ್ಬರ ಫೀಡ್ ಮಾಡಿ, ಇದು ತಿಪ್ಪೆ ಗೊಬ್ಬರನೇ ಫೀಡ್ ಮಾಡೋದು ಬೇಡ, ಅದು ಗೊಬ್ಬರ ಹಾಕಿ ಬೇಕಾದ್ರೆ ಬೆಳೆಸೋಣ. ಆವಾಗ ಆ ಶರೀರ ಚೆನ್ನಾಗಿ ಬೆಳೀತೈತೆ, ಅದ್ರದ್ದು ತಿಪ್ಪೆಗಿರೋದು. ಆ ಪಕ್ಕದಾಗಿರೋ ಶರೀರ ಅಷ್ಟು ಬೆಳೆಯಲ್ಲ, ಆದ್ರೆ ಅದು ಫ್ರೂಟ್ ಬಿಡ್ತತ್ತಲ್ಲ, ಗ್ರೈನ್ಸ್ ಏನ್ ಬಿಡ್ತತ್ತಲ್ಲ, ಕಾಳು ಭತ್ತದ ಕಾಳು, ಅವೆರಡ್ರದ್ದು ಕಾಟ ಮಾಡಿ ನೋಡಿ ಹಾರ್ವೆಸ್ಟಿಂಗ್ ಮಾಡಿದ್ಮೇಲೆ ತಿಪ್ಪೆಗೆ ಬರೋದು ಅಷ್ಟು ಬರಲ್ಲ, ಆ ಪಕ್ಕದಾಗಿರೋದು ಚೆನ್ನಾಗಿ ವೆಯ್ಟ್ ಬರ್ತದೆ. ಯಾಕೆ ಅಂದ್ರೆ ಎಕ್ಸಸ್ ನೈಟ್ರೋಜನ್ ಇದ್ರೆ ಅದೇ ಮಾಡ್ತದೆ, ಬೇರೆ ತಗೊಳಕ್ಕೆ ಬಿಡಲ್ಲ. ಆಮೇಲೆ ಆ ನೈಟ್ರೋಜನ್ ನ್ಯೂನತೆ ಹೆಂಗಿರ್ತದೆ, ಹ್ಯಾಡ ಹಿಂಗಿರ್ಬೇಕಲ್ಲ, ಈ ಇದ್ರದ್ದು ಯಾವುದೇ ಎಲೆ ಹಿಂಗ್ ಬಗ್ಸ್ಬಿಡ್ತದೆ ತುದಿ ತುದಿ ಎಲ್ಲ. ನೀವು ಜೋಳದ ಎಲೆಗಳು ರೈತರು ಹಾಕಿರ್ತಾರಲ್ಲ, ತುದಿ ಎಲ್ಲ ಹಿಂಗ್ ಬೆಂಡಾಗಿರ್ತವೆ, ನೀವು ನೋಡ್ಬೇಕು, ಕಡು ನೀಲಿ ಹಸಿರು ಇರ್ತಕ್ಕಂಥವು. ಆ ಮೃದುವಾಗಿರ್ತತೆ, ಅದ್ರ ಅದ್ರ ಲೇಯರ್ ಸ್ಮೂ ಮತ್ತೆ ಕೋಮಲತೆ ಇರ್ತತೆ. ಆ ರೋಗಗಳನ್ನು ಹೆಚ್ಚು ಅಟ್ರಾಕ್ಷನ್ ಮಾಡ್ಕೊಳ್ತದೆ. ಒಂಥರ ಡಯಾಬಿಟಿಸ್ ಪೇಷಂಟ್ ಇದ್ದಂಗೆ ಎಲ್ಲ ರೋಗಗಳನ್ನು ಬಾ ನೀ ಬಾ ಅಂತ. ಯಾಕೆ ಹಂಗಾಗ್ತಂದ್ರೆ ಬೇರೆ ಪೋಷಕಾಂಶಗಳು ತಗೊಳಕ್ ಬಿಡೋದಿಲ್ಲಲ್ಲ, ರೆಸಿಸ್ಟೆನ್ಸ್ ಬಿಲ್ಡ್ ಆಗಲ್ಲ. ಅದಕ್ಕೆ ರೆಸಿಸ್ಟೆನ್ಸ್ ಸಮತೋಲನ ಆಹಾರ ಕೊಟ್ರೇನೆ ಬಿಲ್ಡ್ ಆಗೋದು. ಅವಾಗ ಏನಾಗ್ತದೆ ಅಂತಂದ್ರೆ ಅದು ಈಸಿ ರೋಗಕ್ಕೆ ತುತ್ತಾಗ್ತದೆ. ಇವು ನಾನು ಎಲ್ಲಿ ಪರಿಗಣಿಸಿದ್ದೇನೆ ಅಂತಂದ್ರೆ, ನಮ್ಮಲ್ಲಿ ಶುಂಠಿ ಹಾಕಿ ಅಡಿಕೆ ಹಚ್ತಾರೆ, ಶುಂಠಿಗೆ ವಿಪರೀತ ಗೊಬ್ಬರ ತಗೊಂಡು ಸುರಿತಾರೆ. ಒಂದು ಎಷ್ಟು ಬೇಕು ಅಷ್ಟು ಹಾಕಿದ್ರೆ ಏನು ಸಮಸ್ಯೆ ಇಲ್ಲ, ವಿಪರೀತ ಗೊಬ್ಬರ ತಗೊಂಡು ಹಾಕ್ತಾರೆ. ಸುಳಿ ಕೊಳೆ ರೋಗ ಬಹಳಷ್ಟು ಶುಂಠಿ ಹೊಲಗಳಲ್ಲಿ ಇರ್ತಕ್ಕಂಥ ಅಡಿಕೆ ಗಿಡಕ್ಕೆ ಬೀಳ್ತದೆ. ಯಾಕೆ ಬಿಹೈಂಡ್ the reason ಏನಂತ ಅಂದ್ರೆ ಅವ್ರಿಗೆ ಗೊತ್ತೇ ಆಗಲ್ಲ ನಾವು ಎಲ್ಲಿ ತಪ್ಪು ಮಾಡ್ತಾ ಇದೀವಿ ಏನಂತ. ಇವೆಲ್ಲ ಅದಕ್ಕೆ ಶರೀರ. ನಾನು ಇತ್ತೀಚಿನ ದಿನಗಳಲ್ಲಿ ನನಗೆ ಈ ಫೀಲ್ಡಲ್ಲಿ ಬಹಳ ಚಾಲೆಂಜಿಂಗ್ ಆಗಿರೋದಂದ್ರೆ ಅಂಡು ಹೊಡ್ಕ ಬರ್ತತಲ್ಲ, ಕಾಯಿ ಹೊಡೆಯೋದು, ಕಾಯಿ ಹೊಡೆದ್ ಬೀಳ್ತತಲ್ಲ, ಅದು ಬಹಳ ಚಾಲೆಂಜಿಂಗ್.
ನಾನು ಇಲ್ಲಿವರೆಗೂ ನಾನು ನೋಡಿದಂಗೆ ಏನಿಸ್ತೈತೆ ಅಂದ್ರೆ ಬೋರಾನ್ ಕೊರತೆ ಅಂತ ಎಲ್ಲರೂ ಹೇಳ್ತಾರೆ. ಕೆಲವು ಸರಿ ಗಿಡ ಭಾಳ ಹಸಿರಿರ್ತತೆ, ಬೋರಾನ್ ಕೊರತೆ ಆದ್ರೆ ಎಲೆಗಳಲ್ಲೇ ನ್ಯೂನತೆ ನಂಗೆ ಗೊತ್ತಾಗ್ತದೆ. ನಂಗೆ ನ್ಯೂನತೆ ಎಲೆಗಳ ಲಕ್ಷಣ ನೋಡಿದ್ರೆ ಇದು ಬೋರಾನ್ ಕೊರತೆ ಆಗೈತಿ, ಇದು ಐರನ್ ಕೊರತೆ ಆಗೈತಿ, ಇದು ಮೆಗ್ನೀಷಿಯಂ ಕೊರತೆ ಆಗೈತಿ, ಇದು ಪೊಟ್ಯಾಶ್ ಕೊರತೆ ಆಗೈತಿ, ಇದು ಸಾರಜನಕ ಕೊರತೆ ಆಗೈತಿ, ರಂಜಕ ಕೊರತೆ ಆಗೈತಿ, ಇವನ್ನೆಲ್ಲ ಹೇಳಬಲ್ಲೆ ನಾನು. ಬಟ್ ಆ ಆವತ್ತಿನ ಒಂದು ಈ ಸ್ಥಿತಿಗತಿ ನೋಡಿದ್ರೆ ಬೋರಾನಿಂದ ಫಿಲ್ ಫಿಲ್ ಮಾಡ್ಕೊಂತ ಹೋದ್ರೆ ಅದು ಕಂಫರ್ಟ್ ಆಗಲಿಲ್ಲ. ಗಿಡ ಹಸಿರು ಇರ್ತದೆ, ಆದ್ರೂ ಕಾಯಿ ಹೊಡೆದು ಬಿಡ್ತತೆ. ಯಾಕೆ ಅಂದ್ರೆ ಹೆಚ್ಚು ನೈಟ್ರೋಜನ್ ಇತ್ತಂದ್ರೆ ಬೋರಾನ್ ತಗೊಳಕ್ಕೆ ಬಿಡಲ್ಲ. ಅವಾಗ ಏನಾಗ್ತದೆ, ಬೋರಾನ್ ಸಫಿಸ್ ಇನ್ಸಫಿಷಿಯಂಟ್ ಆತಂದ್ರೆ ಒಡೆದು ಬೀಳ್ತತೆ. ಇದು ಹಿಂಗೆ ಈ ಒಂದು ಅಂದ್ರೆ ಆ, ಅಮೃತನೂ ಅತಿಯಾದ್ರೆ ವಿಷ ಆಗ್ತತೆ ಅನ್ನೋದಕ್ಕೆ ಇವೆಲ್ಲ ನೈಜ ಉದಾಹರಣೆಗಳು. ಎಕ್ಸಸ್ ಅದಕ್ಕೆ ಹಾಕಬಾರ್ದು. ಇಲ್ಲಿ ನೋಡಿ, ಎಕ್ಸಸ್ ಅಂತ ಅಂದ್ರೆ ಈಗ ಇಲ್ಲೈತೆ. ಈಗ ನಮಗೆ ಸಾವಯವ ಗೊಬ್ಬರನೇ ಜಾಸ್ತಿ ನಾವು ಹಾಕಿದೀವಿ ಅಂತ ಅನ್ಕೊಳ್ಳೋಣ. ಇದ್ರ ಇದ್ರಾಗ ಸಾವಯವ ಗೊಬ್ಬರ ಅದು ಹೆಂಗಿರ್ತತೆ, ಕಡು ನೀಲಿ ಹಸಿರು ಇರ್ತದೆ, ಆ ಎಲೆಗಳ ಸೈಜ್ ಅಗಲ ಇರ್ತದೆ. ನಾವು ಸಾವಯವ ಗೊಬ್ಬರ ಬಹಳ ಫೀಡ್ ಮಾಡಿದೇವಿ ಈ ನೆಲದಲ್ಲಿ ಅಂತ ಅಂದ್ರೆ ಕಡು ನೀಲಿ ಹಸಿರು ಇರ್ತದೆ, ಮತ್ತೆ ಎಲೆಗಳ ಗಾತ್ರ ಜಾಸ್ತಿ ಇರ್ತದೆ. ಅವ ನಮಗೆ ಐಡೆಂಟಿಫಿಕೇಶನ್ ಮಾಡ್ಬೋದು, ಇದ್ರ ಸಾವಯವ ಗೊಬ್ಬರ ಬರಬ್ಬರಿ ಹಾಕ್ಬಿಟ್ಟ ನಾವು ಅಂತ. ನೀವು ಅದೇ ನೈಟ್ರೋಜನ್ ಅನ್ನು ಜಾಸ್ತಿ ಹಾಕಿ ಬೇಕಾರೆ, ಯಾವ್ದು ಅಂದ್ರೆ ಕೃತಕವಾಗಿ ಸಾರಜನಕ ಹಾಕಿದ್ರೆ ಎಲೆ ಸೈಜ್ ಜಾಸ್ತಿ ಬರಲ್ಲ. ಈಗ ನಾವು ಸಾವಯವ ಗೊಬ್ಬರ ಜಾಸ್ತಿ ಹಾಕಿದ್ರೆ ಏನಾಗ್ತತೆ ಅಂತ ಅಂದ್ರೆ ಅಗಲ ಬರ್ತದೆ. ಯಾಕೆ ಅಂದ್ರೆ ಕಾರ್ಬನ್ ಜಾಸ್ತಿ ಇರ್ತದೆ ಯಾವ್ದ್ರಲ್ಲಿ, ಈ ಹಟ್ಟಿ ಗೊಬ್ಬರದಲ್ಲಿ ಅಥವಾ ಇದ್ರಾಗ. ಆ ಕಾರ್ಬನ್ ಜಾಸ್ತಿ ಇದ್ರೆ ಏನ್ ಮಾಡ್ತದೆ, ಸೆಲ್ಸ್ ಅನ್ನ ಮಲ್ಟಿಪಲ್ ಮಾಡ್ತದೆ. ಆವಾಗ ಅದು ಜಾಸ್ತಿ ಆಗ್ತದೆ. ಯಾವುದು ಓವರ್ ಆಗಬಾರ್ದು, ಯಾವುದು ಕಡಿಮೆ ಆಗೋದು. ಅವಾಗ ನಾವು ಒಳ್ಳೆ ಈಲ್ಡ್ ಅನ್ನ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಮುಂದೋಣ.